ನಮಸ್ಕಾರ ಸ್ನೇಹಿತರೆ, welcome to my channel. ಈ ವಿಡಿಯೋದಲ್ಲಿ ನಾನು ITI ಬಗ್ಗೆ ಮಾತಾಡ್ತಿದ್ದೀನಿ. ಯಾಕೆ ಉತ್ತರ ಕನ್ನಡದವರು ITI ಮಾಡಬಾರ್ದು? ಹಾಗಿದ್ರೆ ಮಾಡಿದರೆ ಯಾರು ಮಾಡಬೇಕು? ITI ಮಾಡಿದರೆ ಏನು ಅಡ್ವಾಂಟೇಜು ಮತ್ತು ಡಿಸ್ಅಡ್ವಾಂಟೇಜ್ ಏನು? ಇದೆಲ್ಲ ಈ ವಿಡಿಯೋದಲ್ಲಿ ನೋಡೋಣ. ಇದರಿಂದ ನಿಮಗೇನಾದರೂ ಮಾಹಿತಿ ಸಿಕ್ಕರೆ ನಾ ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ. ಹಾಗಿದ್ರೆ ITI ಅಂದ್ರೇನು? ITI ಅಂದರೆ Industrial training institute. ಅಂದರೆ ಕೈಗಾರಿಕಾ ಕ್ಷೇತ್ರದಲ್ಲಿ ತಾಂತ್ರಿಕ ತರಬೇತಿ ನೀಡುವ ಸರ್ಕಾರಿ ಹಾಗೂ ಖಾಸಗಿ ಸಂಸ್ಥೆಗಳು. ಹಾಗಿದ್ದರೆ ITIದಲ್ಲಿ ಯಾವೆಲ್ಲ ಟ್ರೇಡ್ಗಳು ಬರುತ್ತೆ? Electrical, fitter, welder, electronic mechanic, civil, plumber, ಇನ್ನೂ ಅನೇಕ ಟ್ರೇಡ್ಗಳು ಬರ್ತವೆ. ಈ ಕೋರ್ಸ್ಗಳು ಎಷ್ಟು ವರ್ಷ ಅವಧಿ ಇರುತ್ತೆ? ಕೆಲವೊಂದಿಷ್ಟು 1 ವರ್ಷ ಇರುತ್ತೆ, ಇನ್ನು ಕೆಲವು 2 ವರ್ಷ ಇರುತ್ತೆ. ಹಾಗಿದ್ರೆ ಯಾರು ಅಡ್ಮಿಷನ್ ಪಡಿಬೋದು? ಯಾರೆಲ್ಲ 10th ಮತ್ತು 12th ಮುಗಿದಿರುತ್ತಲ್ಲ ಅವರೆಲ್ಲ ಈ ಕೋರ್ಸ್ನ ಮಾಡ್ಬೋದು. ನಾನು ಯಾಕೆ ಹೀಗಂದೆ? ಉತ್ತರ ಕನ್ನಡದವ್ರು ಯಾಕೆ ITI ಮಾಡಬಾರ್ದು? ನಾನು ಹೇಳೋದಕ್ಕೆ ಕಾರಣಗಳೇನು? ಏನಾದರೂ ಕಾರಣ ಇರ್ಬೋದಲ್ಲ? ಆ ಕಾರಣ ಯಾವಂದರೆ, ಕೃಷಿ ಆಧಾರಿತ ಪ್ರದೇಶಗಳು ಜಾಸ್ತಿ ಇದ್ದಾವೆ, ಇಲ್ಲಿ ಕೈಗಾರಿಕೆಗಳು ಕಡಿಮೆ, ನಿಮಗೆ ಉದ್ಯೋಗಾವಕಾಶ ಕಡಿಮೆ ಇರುತ್ತೆ. ದಕ್ಷಿಣ ಕರ್ನಾಟಕದಲ್ಲಿ ಉದ್ಯೋಗಾವಕಾಶ ಜಾಸ್ತಿ ಇದೆ, ಅಲ್ಲಿ ಫ್ಯಾಕ್ಟ್ರಿಗಳಿದ್ದಾವೆ. ಹಾಗಿದ್ದರೆ ಉತ್ತರ ಕರ್ನಾಟಕದವ್ರು ಯಾರು ITI ಮಾಡಬೇಕು? ಯಾರೆಲ್ಲ ನಿಮ್ಮ ಮನೇನ ಮತ್ತು ನಿಮ್ಮ ಫ್ಯಾಮ್ಲಿನ ಬಿಟ್ಟು ಬೇರೆ ಊರಿಗೆ ಹೋಗಿ ರೆಡಿ ಇರ್ತಾರೆ ಅವರೆಲ್ಲ ಮಾಡ್ಬೋದು. ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಊರು ಬಿಟ್ಟು ಹೋಗಿ ರೆಡಿ ಇರಬೇಕು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿವರೆಗೂ ಯಾರೆಲ್ಲ ITI ಮಾಡಿದಾರಲ್ಲ ಅದರಲ್ಲಿ 80% ಊರಲ್ಲೇ ಫೈನಾನ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಕಿರಾಣಿ ಅಂಗಡಿ ಓಪನ್ ಮಾಡಿದ್ದಾರೆ, ಇನ್ನೂ ಕೆಲವರು ಫೀಲ್ಡ್ ವರ್ಕ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಜನ ಹೊಲದಲ್ಲಿ ಕೆಲಸ ಮಾಡ್ಕೊತಿದ್ದಾರೆ. ಇದರರ್ಥ ಇವೆಲ್ಲ ಕೆಲಸ ಮಾಡೋದು ತಪ್ಪಂತಲ್ಲ. ನೀವೇನು ITI ಮಾಡಿರ್ತಾರಲ್ಲ, ಆ ITI ಮಾಡೋಕೆ ಕೊಟ್ಟಿರೋ ಫೀಸ್ ವೇಸ್ಟ್ ಆಗುತ್ತೆ. ನಾನು ಸಾಕಷ್ಟು ಜನ ನೋಡ್ಬಿಟ್ಟಿದ್ದೀನಿ, ಎಲ್ಲರೂ ITI ಮಾಡ್ತಾರೆ, ITI ಮಾಡಿಬಿಟ್ಟು ಊರಲ್ಲೇ ಇರ್ತಾರೆ. ಕೆಲವು ಜನ ಏನು ಮಾಡ್ತಾರೆ, ಒಂದು ವರ್ಷ ಹೋಗ್ತಾರೆ ಬೆಂಗಳೂರಿಗೆ, ಅವರಿಗೆ ಬೆಂಗಳೂರು ಜೀವನ ಬೇಸರ ಆಗಿ ಮತ್ತೆ ಊರಿಗೆ ಬಂದು ಬೇರೆ ಕೆಲಸ ಮಾಡ್ಕೊಂಡಿರ್ತಾರೆ. ಇದ್ರ ಬದಲು ನೀವು ಯಾವುದಾದ್ರೂ ಡಿಗ್ರಿ ಮಾಡ್ಕೊಂಡ್ರೆ ನೀವು ಡಿಗ್ರಿ ಹೋಲ್ಡರ್ ಆಗ್ತೀರಾ. ಆದರೆ ITI degree consider ಆಗಲ್ಲ, ಇದು ಒಂದು ಕೋರ್ಸು. ಇದೇ ಕಾರಣಕ್ಕೆ ಉತ್ತರ ಕರ್ನಾಟಕದವರು ITI ಮಾಡಬಾರ್ದು ಅಂತ ಹೇಳಿದ್ದು. ಹಾಗಿದ್ರೆ ITI ನಂತರ ಏನು ಮಾಡ್ಬೋದು? ಸರ್ಕಾರಿ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು, ಖಾಸಗಿ ಕಂಪ್ನಿಗಳಲ್ಲಿ ಕೆಲಸ ಮಾಡ್ಬೋದು, ಅಪ್ರೆಂಟಿಶಿಪ್ ಮಾಡಿದ್ರೆ ನಿಮಗೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ITI ನಂತರ ನೀವು ಲ್ಯಾಟ್ರಲ್ ಎಂಟ್ರಿ ಡಿಪ್ಲೊಮೊ ಕೂಡ ಮಾಡ್ಬೋದು. ಇವೆಲ್ಲ ನೀವು ITI ನಂತರ ಮಾಡ್ಬೋದು. ಹಾಗಿದ್ರೆ ITI advantages ಏನು? ಸರ್ಕಾರಿ ಕಾಲೇಜುಗಳಲ್ಲಿ ಕಡಿಮೆ ಖರ್ಚಲ್ಲಿ ನೀವು ITI complete ಮಾಡ್ಬೋದು. ITI ಮಾಡಿದ್ರೆ ಉದ್ಯೋಗಾವಕಾಶ ಹೆಚ್ಚು ಇರುತ್ತೆ. ಎಲೆಕ್ಟ್ರಿಕಲ್, ಫಿಟ್ಟರ್, ಮೆಕ್ಯಾನಿಕಲ್, ವೆಲ್ಡರ್ ಮುಂತಾದ ಕೆಲಸಗಳಿಗೆ ಹೆಚ್ಚು ಆದ್ಯತೆ ಇದೆ. ITI ಮಾಡಿದವರಿಗೆ ರೈಲ್ವೆದಲ್ಲಿ electrical board, police, technical, defence ಹೆಚ್ಚು ಅವಕಾಶ ಇದೆ. ITI ನಂತರ ನೀವೇನಾದರೂ ಅಪ್ರೆಂಟಿಶಿಪ್ ಮಾಡಿದ್ರೆ ಅನುಭವದ ಪ್ರಕಾರ ನಿಮಗೆ ಸ್ಟೈಫಂಡ್ ಕೂಡ ಜಾಸ್ತಿ ಸಿಗುತ್ತೆ. ನೀವು ಸ್ವಂತ ಅಂಗಡಿನೂ ಓಪನ್ ಮಾಡ್ಬೋದು. ಎಲೆಕ್ಟ್ರಿಕಲ್ ಅಥವಾ ಮೆಕ್ಯಾನಿಕಲ್ ವೆಲ್ಡರ್ ಶಾಪ್ ಕೂಡ ತೆಗಿಬೋದು, ನೀವು ಮುಂತಾದ ಬಿಸ್ನೆಸ್ ಕೂಡ ಮಾಡ್ಬೋದು. ಹಾಗಿದ್ರೆ ಡಿಸ್ಅಡ್ವಾಂಟೇಜ್ ಏನು? ITIಗೆ ಡಿಗ್ರಿ ಮಟ್ಟದ ಗೌರವ ಸಿಗಲ್ಲ. ITI ಒಂದು ಸರ್ಟಿಫಿಕೇಟ್ ಕೋರ್ಸ್, ಡಿಗ್ರಿ ಅಲ್ಲ. ಎಲ್ಲ ಟ್ರೇಡ್ಗಳಿಗೂ ಹೈ ಸ್ಯಾಲ್ರಿ ಸಿಗೋದು ಕಷ್ಟ. ಅಪ್ರೆಂಟಿಶಿಪ್ ಮಾಡಿದ ನಂತರ ನಿಮ್ಗೆ ಒಳ್ಳೆ ಜಾಬ್ ಸಿಗ್ಬೋದು. ಕೆಲಸ ಹೆಚ್ಚು ಫಿಸಿಕಲ್ ಆಗಿರುತ್ತೆ. ಯಾರಿಗೆಲ್ಲ ಅಂದರೆ ಫಿಟ್ಟರು, ವೆಲ್ಡರು, ಪ್ಲಂಬರು ಮತ್ತು ಮೆಕ್ಯಾನಿಕಲ್, ಇವರಿಗೆಲ್ಲ ಫಿಸಿಕಲ್ ವರ್ಕ್ ಜಾಸ್ತಿ ಇರುತ್ತೆ. ಕಾಂಪಿಟೇಷನ್ ಜಾಸ್ತಿ. ಸರ್ಕಾರಿ ಹುದ್ದೆಗಳಿಗೆ ITI ಮಾಡಿದವರು ಹೆಚ್ಚು ಸಂಖ್ಯೆ ಇದೆ, ಆದರೆ ಉದ್ಯೋಗಾವಕಾಶ ಕಡಿಮೆ ಇದೆ. ಆದ್ದರಿಂದ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಕೆರಿಯರ್ ಗ್ರೋತ್ಗೆ ನೀವು ಡಿಪ್ಲೊಮೊ ಅಥವಾ ಸ್ಕಿಲ್ ಕೋರ್ಸ್ಗಳನ್ನು ಮಾಡಿದರೆ ಒಳ್ಳೆಯದು.
ಇದೆಲ್ಲ ಇವಾಗ ಏನು ಹೇಳಿದಲ್ಲ, ಇದೆಲ್ಲ ತಿಳ್ಕೊಂಡ್ಮೇಲೆ ನೀವೇನು ತೀರ್ಮಾನ ತೊಗೊಳ್ಬೇಕು ಅನ್ನೋದು ನಿಮ್ಗೆ ಬಿಟ್ಟಿದ್ದು. ಯಾಕೆಂದರೆ ಉತ್ತರ ಕನ್ನಡದಲ್ಲಿ ನೀವು ITI ಮಾಡಿಬಿಟ್ಟು ಮನೆಯಲ್ಲೇ ಅಥವಾ ಊರಲ್ಲೇ ಕೆಲಸ ಮಾಡಿದರೆ ಆ ಕೋರ್ಸ್ ಮಾಡಿದ್ದು ವೇಸ್ಟು, ನಿಮ್ಮ ಡಿಗ್ರಿನೂ ಅಲ್ಲ ಅದು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಮುಂದೆ ಯಾರು ITI ಮಾಡ್ಬೇಕು ಅಂದ್ಕೊಂಡಿದಾರಲ್ಲ, ಅವ್ರಿಗೊಂದು ಇನ್ಫಾರ್ಮೇಷನ್ ಸಿಗುತ್ತೆ, ಅವರಿಗೆ ತಮ್ಮ ಮುಂದಿನ ಎಜುಕೇಷನ್ ಬಗ್ಗೆ ಸ್ವಲ್ಪ ಐಡಿಯಾ ಸಿಕ್ಕಂಗಾಗುತ್ತೆ. ಹೆಚ್ಚು ಶೇರ್ ಮಾಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ಥರ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ನ ಕೊಡೋಕೆ ಟ್ರೈ ಮಾಡ್ತೀನಿ. ಧನ್ಯವಾದಗಳು.
ರಾಜ ರಾಜ ಶಿವರಾಜ, ಕಲ್ಲು ಮುಳ್ಳಲ್ಲಿ ಹುಟ್ಟಿ ಬಂದ ರೋಜ.